ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
RSS ಕುರಿತಾದ ನಿಷೇಧವನ್ನು ದಿಢೀರಾಗಿ modi ಸರ್ಕಾರ ತೆರವುಗೊಳಿಸಲು ಕಾರಣ ಏನು? 303 ಸೀಟು ಇದ್ದಾಗ ತೆರವುಗೊಳಿಸದವರು 240 ಸೀಟು ಬಂದಾಗ ಯಾಕೆ ತೆರವುಗೊಳಿಸಿದರು? ಮೋಹನ್ ಭಾಗವತ್ರನ್ನು ತೃಪ್ತಿಪಡಿಸುವುದು ಇದರ ಉದ್ದೇಶವಾ, ಅಥವಾ ವಿರೋಧ ಪಕ್ಷಗಳನ್ನು ದಾರಿ ತಪ್ಪಿಸುವ ತಂತ್ರ ಇದರ ಹಿಂದಿದೆಯಾ, ಅಥವಾ ತನ್ನ ಮಿತ್ರ ಪಕ್ಷಗಳನ್ನು ಯಾಮಾರಿಸುವ ಉದ್ದೇಶ ಇದರ ಹಿಂದಿದೆಯಾ? ಹೇಳ್ತೀನಿ ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. 58 ವರ್ಷಗಳ ಹಿಂದಿನ ಬ್ಯಾನ್ ತೆರವುಗೊಂಡಿದೆ. RSS ಚಟುವಟಿಕೆಯಲ್ಲಿ ಸರ್ಕಾರಿ ನೌಕರರು ಭಾಗವಹಿಸುವುದನ್ನು 1966ರಲ್ಲಿ ಬ್ಯಾನ್ ಮಾಡಲಾಗಿತ್ತು. ದೇಶ ವಿರೋಧಿ ಧೋರಣೆಯನ್ನು ಕಾರಣವಾಗಿಸಿ ಇಂದಿರಾ ಗಾಂಧಿ ಕಾಲದಲ್ಲಿ ಈ ಬ್ಯಾನ್ ಹೇರಲಾಗಿತ್ತು. ಅದಕ್ಕಿಂತ ಮೊದಲು 1948 ಫೆಬ್ರವರಿಯಲ್ಲಿ RSS ಮೇಲೆ ಮೊದಲ ಬಾರಿ ನಿಷೇಧ ವಿಧಿಸಲಾಯಿತು. ಈ ಬ್ಯಾನ್ ಹಾಕಿದ್ದು ಉಪಪ್ರಧಾನಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಈ ಬ್ಯಾನ್ಗೆ ಕಾರಣವನ್ನು ಕೂಡ ಕೊಟ್ಟಿದ್ದರು. ಅದನ್ನು ಸ್ಕ್ರೀನ್ನಲ್ಲಿ ತೋರಿಸ್ತೀವಿ ನೋಡಿ.
ನಾವು RSSನೊಂದಿಗೆ ಮಾತನಾಡುತ್ತಿದ್ದೇವೆ. ಹಿಂದೂ ರಾಜ್ಯ ಅಥವಾ ಹಿಂದೂ ಸಂಸ್ಕೃತಿಯನ್ನ ಬಲವಂತವಾಗಿ ಹೇರಲು ಅವರು ಬಯಸುತ್ತಾರೆ. ಇದನ್ನ ಯಾವ ಸರ್ಕಾರವೂ ಸಹಿಸುವುದಿಲ್ಲ. ಈ ದೇಶದಲ್ಲಿ ವಿಭಜನೆಯಾದ ಭಾಗದಷ್ಟು ಮುಸ್ಲಿಮರು ಈಗಲೂ ಇದ್ದಾರೆ. ನಾವು ಅವರನ್ನ ಓಡಿಸುವುದಿಲ್ಲ. ವಿಭಜನೆ ಮತ್ತು ಏನೇ ಆದರೂ ನಾವು ಆ ಆಟವನ್ನ ಪ್ರಾರಂಭಿಸಿದರೆ ಅದು ಕೆಟ್ಟ ದಿನವಾಗಿರುತ್ತದೆ. ಅವರು ಇಲ್ಲೇ ಇರುತ್ತಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಇದು ಅವರ ದೇಶ ಎಂಬ ಭಾವನೆ ಮೂಡಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಮತ್ತೊಂದೆಡೆ ಈ ದೇಶದ ನಾಗರಿಕರಾಗಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವುದು ಅವರ ಜವಾಬ್ದಾರಿಯಾಗಿದೆ. ದೇಶ ವಿಭಜನೆ ಮುಗಿದ ಅಧ್ಯಾಯ ಎಂಬುದನ್ನು ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕು.
ಪ್ರಶ್ನೆ ಇರೋದು, BJP ಸರ್ಕಾರ ದಿಢೀರಾಗಿ ಈ ಬ್ಯಾನನ್ನು ತೆರವುಗೊಳಿಸಲು ಕಾರಣ ಏನು? ಕಳೆದ 10 ವರ್ಷಗಳಲ್ಲಿ ಚಿನ್ನದಂಥ ಅವಕಾಶ ಇದ್ದು ಯಾಕೆ ತೆರವುಗೊಳಿಸಲಿಲ್ಲ? ಅದು ಬಿಡಿ, ಇಂದಿರಾ ಗಾಂಧಿಯ ಎಮರ್ಜೆನ್ಸಿಯನ್ನು ತೋರಿಸಿ 1977ರಲ್ಲಿ ಜನತಾ ಸರ್ಕಾರ ಅಸ್ತಿತ್ವಕ್ಕೆ ಬಂತಲ್ಲ, ಅದರಲ್ಲಿ ಜನಸಂಘವೂ ಇತ್ತು. ಈ ಜನಸಂಘ ಇಂದಿನ BJPಯ ಹಳೆಯ ಮುಖ. ಆದರೂ ಪ್ರಧಾನಿ ಮೊರಾರ್ಜಿ ದೇಸಾಯಿಯವರು ಯಾಕೆ ಈ ನಿಷೇಧವನ್ನು ಆಗ ತೆರವುಗೊಳಿಸಲಿಲ್ಲ? ಆಗ ಈ ಬ್ಯಾನ್ಗೆ ಬರೀ 11 ವರ್ಷಗಳಷ್ಟೇ ಆಗಿತ್ತು.
ಆ ಬಳಿಕ 1966ರಲ್ಲಿ 13 ತಿಂಗಳು ಮತ್ತು 1999ರಿಂದ 2004ರವರೆಗೆ ಭರ್ತಿ 5 ವರ್ಷಗಳ ಕಾಲ ವಾಜಪೇಯಿಯವರು ಪ್ರಧಾನಿಯಾಗಿದ್ರಲ್ಲ, ಆಗ್ಲಾದರೂ ಈ ನಿಷೇಧವನ್ನು ಅವರಿಗೆ ತೆರವುಗೊಳಿಸಬಹುದಿತ್ತಲ್ಲ. ಯಾಕೆ ಈ ಎಲ್ಲ ಸಂದರ್ಭಗಳಲ್ಲಿ ಸಣ್ಣ ಪ್ರಯತ್ನವನ್ನು ಈ ಸರ್ಕಾರಗಳು ಮಾಡಲೇ ಇಲ್ಲ? ಬಹುಶಃ ಇದಕ್ಕೆ ಮೂರ್ನಾಲ್ಕು ಕಾರಣಗಳು ಕಾಣಿಸ್ತಾ ಇದೆ. ಒಂದು, ಈಗ ನಡೀತಾ ಇರುವ ಪಾರ್ಲಿಮೆಂಟ್ ಕಲಾಪದ ಮುಖ್ಯ ಚರ್ಚಾ ವಿಷಯದಿಂದ ವಿರೋಧ ಪಕ್ಷಗಳ ಗಮನವನ್ನು ಬೇರೆಡೆಗೆ ಸೆಳೆಯುವುದು ಇದರ ಹಿಂದಿನ ತಂತ್ರ ಆಗಿರಲೂಬಹುದು. ಜುಲೈ 23ರ ಮಂಗಳವಾರದಂದು ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಲಿದ್ದಾರೆ. ಅಲ್ಲದೆ ನೀಟ್ ಪ್ರಶ್ನೆ ಪತ್ರಿಕೆಯ ಸೋರಿಕೆ, ಕನ್ವರ್ ಯಾತ್ರೆಯ ನಿಯಮ, ಸರಣಿ ರೈಲು ಅಪಘಾತ ಇತ್ಯಾದಿಗಳ ಮೂಲಕ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲು ರಾಹುಲ್ ನೇತೃತ್ವದಲ್ಲಿ ವಿರೋಧ ಪಕ್ಷಗಳು ಸಜ್ಜಾಗಿವೆ. ಬಜೆಟ್ ಮಂಡನೆಯಂತೂ ನಿರ್ಣಾಯಕ. ಇವೆಲ್ಲದರಿಂದ ಗಮನ ಬೇರೆಡೆ ಸೆಳೆದು RSS ಚರ್ಚೆಯಲ್ಲೇ ಕಲಾಪ ಮುಗಿಯುವಂತೆ ನೋಡುವ ಉದ್ದೇಶ ಕೇಂದ್ರ ಸರ್ಕಾರಕ್ಕೆ ಇದ್ದಿರಲೂಬಹುದು. 2, ಉತ್ತರ ಪ್ರದೇಶದ ಕನ್ವರ್ ಯಾತ್ರೆಯ ವಿಷಯದಲ್ಲಿ NDA ಒಕ್ಕೂಟದಲ್ಲಿ ಅಸಮಾಧಾನ ಇದೆ. ಈಗಾಗಲೇ ರಾಷ್ಟ್ರೀಯ ಲೋಕದಳದ ಅಧ್ಯಕ್ಷ ಜಯಂತ್ ಚೌಧರಿ ಅವರು ಈ ಬಗ್ಗೆ ಬಹಿರಂಗ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇವರಂತೆ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸದ ಇನ್ನೂ ಹಲವು ನಾಯಕರು ಕೂಟದಲ್ಲಿ ಇದ್ದಾರೆ ಎಂದು ಹೇಳಲಾಗ್ತಾ ಇದೆ. ಇವರೆಲ್ಲ ಒಟ್ಟಾಗದಂತೆ ತಡೆಯುವುದಕ್ಕೆ ಈ ದಿಢೀರ್ ತೆರವು ತಂತ್ರಕ್ಕೆ modi ಸರ್ಕಾರ ಕೈ ಹಾಕಿರುವುದಕ್ಕೂ ಸಾಧ್ಯತೆ ಇದೆ. 3, ಮೊನ್ನೆ ಮೊನ್ನೆಯಂತೆ ಮೋಹನ್ ಭಾಗವತರು ಪ್ರಧಾನಿಯ ಕುರಿತು ಪರೋಕ್ಷವಾಗಿ ಅಸಮಾಧಾನ ಹೊರಹಾಕಿದ್ದಾರೆ. ಮನುಷ್ಯ ದೇವನಾಗುವ ಬಗ್ಗೆ ಟೀಕೆ ವ್ಯಕ್ತಪಡಿಸಿದ್ದಾರೆ. ತಾನು ಜೈವಿಕವಾಗಿ ಜನಿಸಿಲ್ಲ, ನನ್ನನ್ನು ಭಗವಂತನೇ ಕಳುಹಿಸಿರಬೇಕು ಎಂದು ಚುನಾವಣಾ ಪ್ರಚಾರದ ಸಮಯದಲ್ಲಿ ನರೇಂದ್ರ modi ಹೇಳಿರುವುದಕ್ಕೆ ಭಾಗವತ್ ಈ ಹೇಳಿಕೆ ಉತ್ತರ ಎಂದು ವ್ಯಾಖ್ಯಾನಿಸಲಾಗಿತ್ತು. modi ವ್ಯಕ್ತಿ ವೈಭವಕ್ಕೆ RSSನಿಂದ ವ್ಯಕ್ತವಾದ ಚಾಟಿ ಎಂದು ಹೇಳಲಾಗಿತ್ತು. ಇದೀಗ ಭಾಗವತರನ್ನ ತೃಪ್ತಿಪಡಿಸುವ ಉದ್ದೇಶದಿಂದ ಈ ತೆರವು ನಡೆದಿರಬಹುದು ಎಂದು ಹೇಳಬಹುದು.
मुझसे जो कुछ भी है तो वो ईश्वरीय शक्ति करवा रही है। किसी पर्पज के लिए परमात्मा ने मुझे भेजा है।
सुपरमैन बनना चाहता, अति मानव बनना चाहता, उसको लगता है कि देव बनना चाहिए, तो वो देवता बनना चाहता।
4, ಚುನಾವಣಾ ಪ್ರಚಾರದ ವೇಳೆ bjp ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರ ಹೇಳಿಕೆ ಕೂಡ RSSನ ವಿರುದ್ಧ ಇತ್ತು. ನಾವು ಮೊದಲು ದುರ್ಬಲರಾಗಿದ್ದೆವು, ಈಗ ಸಬಲರಾಗಿದ್ದೇವೆ, ನಮಗೀಗ RSSನ ಅಗತ್ಯವಿಲ್ಲ ಎಂಬಂತೆ ಅವರು ಹೇಳಿಕೆ ನೀಡಿದರು. ಬಳಿಕ ಪ್ರಕಟವಾದ ಚುನಾವಣಾ ಫಲಿತಾಂಶದಲ್ಲಿ bjp 240ಕ್ಕೆ ಕುಸಿಯಿತು. ಈ ಕಾರಣದಿಂದಲೂ ಈ ಓಲೈಕೆ ಪ್ರಯತ್ನಕ್ಕೆ modi ಸರ್ಕಾರ ಇಳಿದಿರಬಹುದು ಎಂದು ಹೇಳಲಾಗ್ತಾ ಇದೆ. ಇವು ಏನೇ ಇದ್ರೂ ಗೋಧಿ ಮೀಡಿಯಾದ ಚರ್ಚೆಗೆ ಬೇಕಾದುದನ್ನು modi ಸರ್ಕಾರ ಇದೀಗ ನೀಡಿದೆ. 1966ರ ಬ್ಯಾನ್ಗಾಗಿ ಇಂದಿರಾ ಗಾಂಧಿಯನ್ನು ಹಣಿಯುವುದಕ್ಕೆ ಅವು ಈಗಾಗಲೇ ಶುರುವಿಟ್ಟುಕೊಂಡಿದೆ. ಇನ್ನು ಈ ತಂತ್ರಕ್ಕೆ ವಿರೋಧ ಪಕ್ಷಗಳು ಬಲಿಯಾಗುತ್ತಾ ಎಂಬುದನ್ನು ಕಾದು ನೋಡಬೇಕು.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.